ಅನೈತಿಕ ಸಂಬಂಧವನ್ನ ಇಟ್ಟುಕೊಂಡವರು ಈ ಒಂದು ಸ್ಟೋರಿಯನ್ನ ನೋಡ್ಲೇಬೇಕು. ಅದರಲ್ಲೂ ಕೂಡ ಅನೈತಿಕ ಸಂಬಂಧವನ್ನ ಇಟ್ಟುಕೊಂಡಿರುವಂತಹ ಹೆಣ್ಣು ಮಕ್ಕಳು ಬೇರೆ ಪುರುಷನೊಂದಿಗೆ ಸಂಬಂಧವನ್ನ ಬೆಳೆಸಿದ್ರೆ ಪತಿಯಿಂದ ಸಿಗುವಂತಹ ಜೀವನಾಂಶ ಸಿಗೋದಿಲ್ಲ. ಹೌದು, ಕೌಟುಂಬಿಕ ದೌರ್ಜನ್ಯ ಕಾಯ್ದೆಯ ಸೆಕ್ಷನ್ 12ರ ಪ್ರಕಾರ ಗಂಡನಿಂದ ವಿಚ್ಛೇದನ ಪಡೆಯಲಿಕ್ಕೆ ಅರ್ಜಿಯನ್ನ ಸಲ್ಲಿಸಿದಂತಹ ಪತ್ನಿಯು ಬೇರೆ ಪುರುಷನೊಂದಿಗೆ ಅನೈತಿಕ ಸಂಬಂಧವನ್ನ ಹೊಂದಿದ್ರೆ ಜೀವನಾಂಶ ಪಡೆಯಲಿಕ್ಕೂ ಸಾಧ್ಯ ಆಗೋದಿಲ್ಲ ಅಂತ ಹೇಳಿ ಕರ್ನಾಟಕ ಹೈಕೋರ್ಟ್ ತಿಳಿಸಿದೆ. ಈ ಮೂಲಕ ವಿಚ್ಛೇದನ ಪತಿಯಿಂದ ಜೀವನಾಂಶವನ್ನ ಕೋರಿ ಮಹಿಳೆಯೊಬ್ಬಳು ಸಲ್ಲಿಸಿದಂತಹ ಅರ್ಜಿಯನ್ನ ವಜಾಗೊಳಿಸಲಾಗಿದೆ. ಪತ್ನಿಗೆ ಜೀವನಾಂಶವನ್ನ ನೀಡುವಂತೆ ಪತಿಗೆ ಮ್ಯಾಜಿಸ್ಟ್ರೇಟ್ ನ್ಯಾಯಾಲಯ ನೀಡಿದಂತಹ ಆದೇಶವನ್ನ ರದ್ದುಗೊಳಿಸಿದಂತಹ ಸೆಷನ್ ನ್ಯಾಯಾಲಯದ ಆದೇಶವನ್ನ ಪ್ರಶ್ನೆ ಮಾಡಿ ಮಹಿಳೆ ಸಲ್ಲಿಸಿದಂತಹ ಅರ್ಜಿಯನ್ನ ನ್ಯಾಯಮೂರ್ತಿಯ ವಿಚಾರಣೆ ಕೂಡ ನಡೆಸಿದ್ದಾರೆ. ಎಸ್ ವೀಕ್ಷಕರೇ, ಒಂದು ವೇಳೆ ಪತಿ ಹಾಗೂ ಪತ್ನಿ ಅನ್ಯೋನ್ಯವಾಗಿ ಜೀವನ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂತಂದ್ರೆ ಡಿವೋರ್ಸ್ಗೆ ಹೋಗ್ತಾರೆ. ಡಿವೋರ್ಸ್ ಇನ್ನೇನು ಪ್ರೊಸೆಸಿಂಗ್ ಶುರುವಾಗಿರುತ್ತೆ, 6 ತಿಂಗಳ ಅವಕಾಶವನ್ನು ಕೂಡ ಕೊಟ್ಟಿರ್ತಾರೆ, ಒಟ್ಟಿಗೆ ಬಾಳುವಂತಹ ಒಂದು ಸಂದರ್ಭ ಬಂದರೂ ಬರ್ಬೋದು ಅಂತ. ಅದೇ ಒಂದು ಗ್ಯಾಪ್ ಅನ್ನ ಉಪಯೋಗಿಸಿ ಆ ಒಂದು ಪತ್ನಿ ಅಂದ್ರೆ ಹೆಣ್ಣು ಮಗಳು ಬೇರೆಯವನ ಜೊತೆಗೆ ಸಂಬಂಧವನ್ನ ಇಟ್ಟುಕೊಂಡಿದ್ರೆ ಆ ತರ ಒಂದು ಕೇಸ್ಗಳಲ್ಲಿ ಅಮೌಂಟ್ ಬರೋದಿಲ್ಲ, ಅಮೌಂಟ್ ಪತ್ನಿಗೆ ಸಿಗೋದಿಲ್ಲ. ಅನ್ಯ ಪುರುಷರೊಂದಿಗೆ ಸಂಬಂಧವನ್ನ ಇಟ್ಟುಕೊಂಡ್ರೆ ಆ ಒಂದು ಪತ್ನಿಗೆ ಯಾವುದೇ ಗಂಡನ ಆಸ್ತಿಯಾಗಿರ್ಲಿ ಅಥವಾ ಜೀವನಾಂಶವಾಗಿರ್ಲಿ ಯಾವುದು ಕೂಡ ಸೇರೋದಿಲ್ಲ ಅಂತ ಹೇಳಿ ಕೋರ್ಟ್ ನಿರ್ಧಾರವನ್ನ ಮಾಡಿದೆ. ಅರ್ಜಿದಾರರು ಅನೈತಿಕ ಸಂಬಂಧ ಹೊಂದಿದ್ದಾಗ ಜೀವನಾಂಶವನ್ನ ಕೋರುವಂತಹ ಪ್ರಶ್ನೆಗೆ ಉದ್ಭವ ಆಗೋದಿಲ್ಲ ಅಂತ ಹೇಳಿ ನ್ಯಾಯಮೂರ್ತಿ ಬಾದಾಮಿಕರ್ ಅವರು ಹೇಳಿದ್ದಾರೆ. ಅರ್ಜಿದಾರರು ಕಾನೂನುಬದ್ಧವಾಗಿ ಮದುವೆಯಾದ ಪತ್ನಿ ಮತ್ತು ಜೀವನಾಂಶಕ್ಕೆ ಅರ್ಹರು ಅಂತ ಹೇಳಿ ಅರ್ಜಿದಾರರ ನಡವಳಿಕೆಯನ್ನ ಗಮನದಲ್ಲಿ ಇಟ್ಟುಕೊಂಡು ಇದು ಸ್ವೀಕರಿಸಲು ಅಸಾಧ್ಯ ಅಂತ ಹೇಳಿದ್ದಾರೆ. ಇವರು ಪ್ರಾಮಾಣಿಕರಲ್ಲ ಮತ್ತು ಅನೈತಿಕ ಸಂಬಂಧಗಳನ್ನ ಹೊಂದಿದ್ದಾರೆ ಅಂತ ಹೇಳಿ ನ್ಯಾಯಮೂರ್ತಿಯವರು ಹೇಳಿದ್ದಾರೆ. ಅವಳು ಕಾನೂನುಬದ್ಧವಾಗಿ ಮದುವೆಯಾದ ಪತ್ನಿಯೊಂದಿಗೆ ಇರಬೇಕು, ಪರಪುರುಷನೊಂದಿಗೆ ಅನೈತಿಕ ಸಂಬಂಧವನ್ನ ಹೊಂದಿದ್ದಾಳೆ ಅಂತಂದ್ರೆ ಅವಳ ನಡವಳಿಕೆ ಸರಿ ಇಲ್ಲ ಅಂತ ಅರ್ಥ ಆಗುತ್ತೆ. ಆ ಒಂದು ಕಾರಣಕ್ಕೆ ಪತಿಯ ಬಳಿ ಇರುವಂತಹ ಆಸ್ತಿಯಲ್ಲಿ ಆಕೆಗೆ ಯಾವುದೇ ರೀತಿಯ ಪಾಲು ಸಿಗೋದಿಲ್ಲ ಅಂತ ಹೇಳಿ ಕೋರ್ಟ್ ಹೇಳಿದೆ. ವ್ಯಭಿಚಾರ ಮತ್ತು ಕ್ರೌರ್ಯದ ಆಧಾರದ ಮೇಲೆ ತನ್ನ ಒಂದು ಮದುವೆಯನ್ನ ಸಮರ್ಥ ನ್ಯಾಯಾಲಯವು ವಿಸರ್ಜಿಸಿದೆ ಅಂತ ಹೇಳಿ ಅವರು ನ್ಯಾಯಾಲಯಕ್ಕೆ ತಿಳಿಸಲಾಗಿದೆ. ಕಾನೂನುಬದ್ಧವಾಗಿ ತಾವು ಅವಿವಾಹಿತ ಪತ್ನಿಯಾಗಿದ್ದು ಜೀವನಾಂಶಗಳನ್ನ ಪಾವತಿಸುವುದು ಪತಿಯ ಕರ್ತವ್ಯ ಅಂತ ಹೇಳಿ ಪತ್ನಿ ಹೈಕೋರ್ಟ್ ಮುಂದೆ ವಾದಿಸಿದ್ದಾಳೆ. ಪತಿ ತನ್ನ ಸಂಬಂಧಿಕರ ಹುಡುಗಿಯೊಂದಿಗೆ ಅಕ್ರಮ ಸಂಬಂಧವನ್ನ ಹೊಂದಿದ್ದಾರೆ ಅಂತ ಹೇಳಿದ್ಲು. ಆದರೆ ಕೌಟುಂಬಿಕ ಹಿಂಸಾಚಾರವನ್ನ ಊಹಿಸಲು ಅಗತ್ಯವಿದೆ ಅಂತ ಹೇಳಿ ಆರೋಪ ಕೂಡ ಮಾಡಿದ್ರು. ಅದೇನೇ ಇರಲಿ, ಪತಿಯಾಗಿರ್ಲಿ ಪತ್ನಿ ಆಗಿರ್ಲಿ, ಅನೈತಿಕ ಸಂಬಂಧಗಳನ್ನ ಇಟ್ಟುಕೊಳ್ಳೋ ಹಾಗಿಲ್ಲ. ಅದರಲ್ಲೂ ಕೂಡ ಪತ್ನಿ ಏನಾದ್ರೂ ಅನೈತಿಕ ಸಂಬಂಧವನ್ನ ಇಟ್ಟುಕೊಂಡು ಗಂಡನ ಜೀವನಾಂಶವನ್ನ ಕೇಳ್ಕೊಂಡು ಬಂದ್ರೆ ಅದು ಸರಿಯಲ್ಲ, ಅದು ಯಾವುದೇ ಜೀವನಾಂಶವನ್ನ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಕೋರ್ಟ್ ಹೇಳಿದೆ. ಈ ಒಂದು ಕೋರ್ಟ್ನ ಆದೇಶದ ಬಗ್ಗೆ ನೀವೇನ್ ಹೇಳ್ತೀರಾ? ಕಮೆಂಟ್ ಮಾಡಿ. ಧನ್ಯವಾದಗಳು.